ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನ್ ನಿಮ್ಮ ವಿಶೇಷ್. ಈಗ ನಮ್ ಜೊತೆ ಇದ್ದಾರೆ ನೈನ್ಟೀನ್ ನೈನ್ಟೀಸ್ ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್, ಕಾರ್ಯಕ್ರಮಕ್ಕೆ ನಮಸ್ಕಾರ.
Thank you sir.
Madam ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು?
ಸೂಪರ್. ಸರ್ ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ಸರ್, ನೈಂಟೀಸ್ ನೈಂಟೀಸ್ ಹೆಂಗ್ ಹುಡ್ಕೋದು ಸರ್ ಈ ಕತೆ?
ಸರ್, ಇದು ನಮ್ಮ ಡೈರೆಕ್ಟರ್ ಥಾಟ್ ಇದು. ಸೊ ಅವರು ಈ ಥರ ಒಂದು ಲವ್ ಸ್ಟೋರಿ ಇಟ್ಕೊಂಡಿದ್ರು. ಅವ್ರು ಏನೇನು ಪೋರ್ಟ್ರೇ ಮಾಡಬೇಕಂತ ಹೊಟ್ಟಿದಾರೋ ಅದೇ ಇವಾಗ ಕರೆಂಟ್ ಕಾಂಟೆಂಪ್ರರಿ ಕಾಂಟೆಂಪ್ರರಿ ಒಂದು ಲವ್ ಸ್ಟೋರಿ ಮಾಡಿದ್ರೆ ಅದ್ರಲ್ಲಿ ಹೇಳೋಕ್ಕಾಗಲ್ಲ. ಸೊ ಆ ಡಿಕೇಡ್ಗೆ ಹೋಗಿ ಅಲ್ಲಿ ಪೋರ್ಟ್ರೇ ಮಾಡಿದ್ವಿ. ಸೊ ಹಾಗೆ.
ಮ್ಯಾಮ್, ಈ ಚಿತ್ರಕ್ಕೆ ನಿಮ್ಮ ಜರ್ನಿ ಹೇಗೆ ಶುರುವಾಯಿತು?
ನನ್ನ ಜರ್ನಿ ಆ್ಯಕ್ಚುಲಿ ಅದೇ, ನಂದು ಸರ್ ಸೋಷಿಯಲ್ ಮೀಡಿಯಾಲಿ ನನ್ನ ನೋಡಿ ಕರೆದಿದ್ದು ಆಫೀಸ್ಗೆ. ಸೊ ಕರೆದು ಕತೆ ಹೇಳಿದರು, ನನ್ನ ಕ್ಯಾರೆಕ್ಟರೈಸೇಷನ್ ಹೇಳಿದರು ಹೇಗೆ ಬರುತ್ತೆ ಅಂತ. ಸೊ ಕತೆ ಇಷ್ಟ ಆಯಿತು, ನನ್ನ ಪಾತ್ರ ಇಷ್ಟ ಆಯಿತು, ಅದಾದಮೇಲೆ ಒಪ್ಕೊಂಡಿದ್ದು ಸಿನಿಮಾ.
ಓಕೆ ಸರ್, ನೀವು ನೀವು ಹೇಗೆ ಈ ಟೀಮಿಗೆ ಜಾಯ್ನ್ ಆಗಿದ್ದು?
ಹಾಂ, ಜಾಯ್ನ್ ಆಗಿದ್ದ ಸಾರ್ ಬಂದು ನಾನು ಪ್ರೀವಿಯಸ್ಲಿ ಥಿಯೇಟ್ರ್ ಮಾಡ್ತಿದ್ದೆ, ಫುಲ್ ಆ್ಯಂಡ್ ಫುಲ್ ಥಿಯೇಟ್ರೇ ಮಾಡ್ತಿದ್ದೆ. ಸೊ ಅವಾಗ ನಂದು ಪ್ಲೇ ಎಲ್ಲ ಫಾಲೋ ಮಾಡ್ತಿದ್ರು, ನೋಡ್ತಿದ್ರು.
ಥಿಯೇಟರ್ ಬ್ಯಾಕ್ಗ್ರೌಂಡಿಂದ ಬಂದ್ರೆ ಯಾವ ಥಿಯೇಟರ್ ಸರ್?
ನಾನು ಫುಲ್ಲು ಆಲ್ರೌಂಡ್ ಎಲ್ಲ ಥಿಯೇಟ್ರಲ್ಲಿ ವರ್ಕ್ ಮಾಡಿದ್ದೀನಿ.
ತಿರುಗಾಟ ಎಲ್ಲ ಮಾಡಿದ್ರಾ?
ಸರ್?
ತಿರುಗಾಟ ಎಲ್ಲ ಮಾಡಿದಿರಾ ಅಂದ್ರೆ ಸಂಚಾರಿ?
ಹಾಂ ಸರ್, ಇವಾಗ ಸ್ಟ್ರೀಟ್ ಪ್ಲೇ ಮಾಡಿದ್ದೀನಿ. ಲಾಸ್ಟ್ ಸೆರೆಂಡಿಪಿಟಿ ಆರ್ಟ್ ಫೆಸ್ಟಿವಲಲ್ಲಿ ಪರ್ಫಾರ್ಮ್ ಮಾಡಿದ್ದೀನಿ Goa twenty twenty three December. ಅದಾದಮೇಲೆ ನಮ್ಮ ಶೂಟಿಂಗಲ್ಲಿ ಬಿಸಿ ಆಗಿದೆ. ಅವಾಗ ಥಿಯೇಟರ್ ಪ್ಲೇ ಎಲ್ಲ ಮಾಡ್ಬೇಕಾದ್ರೆ ಎಲ್ಲ ಫಾಲೋ ಮಾಡೋರು, ನೋಡ್ತಾ ಇರೋರು. ನಾನು ಸಿನಿಮಾ ಮಾಡಿದ್ರೆ ನೀನೇ ಹೀರೋ ಅಂತ ಹೇಳ್ತಾ ಇದ್ರು. ಸರಿ, ಏನೋ ಹೇಳ್ತಾ ಇದ್ರು ಅಂದ್ಕೊಂಡಿದ್ದೆ. ಬಟ್ ಒಂದು ಫೈನ್ ಡೇ ಸೀರಿಯಸ್ ಆಗಿ ಸ್ಟಾರ್ಟ್ ಮಾಡೋಣ ಅಂತ ಸ್ಟಾರ್ಟ್.
ಮೇಡಮ್, ಟ್ರೈಲರು ಸಾಂಗ್ಸ್ ಎಲ್ಲ ನೋಡಿದೀವಿ, ತುಂಬಾ ಮುದ್ದಾಗಿ ಕಾಣ್ತಿದ್ದೀರಾ. ಏನು ಬ್ಯೂಟಿ ಸೀಕ್ರೆಟ್?
<laughs> ಬ್ಯೂಟಿ ಸೀಕ್ರೆಟ್ ಅಂತ ಏನೂ ಇಲ್ಲ. ಆ ಥರ ನಾನು ಏನೂ ಫಾಲೋನು ಮಾಡಲ್ಲ, because ನನ್ನ ಶೆಡ್ಯೂಲೇ ಸ್ವಲ್ಪ ಬ್ಯುಸಿಯಾಗಿರುತ್ತೆ. ಸೊ ಸೀಕ್ರೆಟ್ ಅಂತ ಏನೂ ಇಲ್ಲ, ಅದು ಗಾಡ್ ಗಿಫ್ಟ್ ಅಂತ ಹೇಳ್ಬೋದು. ಸೊ ನಮ್ಮ ಮಮ್ಮಿಯಿಂದ ನನಗೆ ಬಂದಿರೋದು ಅಷ್ಟೇ.
ಸರ್, ಇದು ಒನ್ ನೈಂಟೀಸ್ ನೈಂಟೀಸ್ ಅಂದ್ರೆ ನೈಂಟೀಸ್ ಆ ಜನರೇ ಆ ಜನರೇಷನ್ ಅಲ್ಲಿ ನಡೆಯುವಂತ ಕತೆನ ಅಥವಾ ಆ ಜನರೇಷನ್ದು ಈಗಿನ ಕಾಲಕ್ಕೆ ಅಪ್ಡೇಟ್ ಮಾಡಿರೋ ಕತೆ?
ಇಲ್ಲ, ಕಂಪ್ಲೀಟ್ ಆ ಜನ್ರೇಷನ್ ನಡೆಯೋ ಕತೆ.
ಏನೇನ್ ನೋಡ್ಬೋದು ಸರ್, ಯಾವ ತರ ಬರುತ್ತೆ ಅಷ್ಟು?
ಇದು ಒಂದು ಲವ್ ಸ್ಟೋರಿ ಸರ್, ಒಂದು ಒಂದು ಆ್ಯಕ್ಷನ್ ಬ್ಲೆಂಡ್ ಆಗಿರೋ ಲವ್ ಸ್ಟೋರಿ ಇದು. ಸೊ ಆ್ಯಕ್ಷನ್ ಇದೆ, ಲವ್ ಸ್ಟೋರಿ ಇದೆ, ಫ್ಯಾಮಿಲಿ ಡ್ರಾಮಾ ಇದೆ. ಸೊ ಎಲ್ಲ ಚೆನ್ನಾಗಿ ಬಂದಿದೆ. ಒಂದು ಇಂಪ್ಯಾಕ್ಟ್ಫುಲ್ ಆಗಿರುತ್ತೆ, ಒಂದು ಪ್ಯಾಕೇಜ್ ಆಗಿರುತ್ತೆ.
ಮೇಡಮ್, ಡೈರೆಕ್ಟರ್ ಸರ್ ನಿಮಗೆ ಕತೆ ಹೇಳಿದಾಗ ತುಂಬಾ ಇಷ್ಟವಾದಂತ ಪಾಯಿಂಟ್ ಏನ್ ಅನ್ನಿಸ್ತು ಒಪ್ಕೊಳ್ಳೋಕೆ ನಿಮ್ಗೆ?
ಸರ್ ಫಸ್ಟು ಕರೆದಾಗ ಅಂದರೆ ಡೀಟೇಲ್ ಸ್ಟೋರಿ ಅಂದರೆ ಜಸ್ಟ್ ಒಂದು ಸ್ಕೆಲಿಟನ್ ಥರ ಹೇಳಿದರು, ನಂದು ಪಾತ್ರ ಹೇಗೆ ಬರುತ್ತೆ ಏನು ಅಂತ. ಸೊ ನನಗೆ ಫಸ್ಟ್ ಅನ್ಸಿದ್ದು ಲೈಕ್ ಡಿಫ್ರೆಂಟ್ ಸ್ಟೋರಿ ಇದೆ, ಇವಾಗಿನ ಥರನೇ ಇಲ್ಲ. ಸೊ ಆಗಿನ ಕಾಲದ್ದು ನೈನ್ಟೀನ್ ನೈಂಟೀಸ್ ಅಂದರೆ ಫಸ್ಟು ಹೇಳಬೇಕಾದ್ರೆ ಅನ್ಕೊಂಡೆ, ಯಾಕಂದರೆ ನನ್ನ ಕಾಸ್ಟ್ಯೂಮ್ಸ್ ಎಲ್ಲ ಅದು ಅದೇ ಥರ ಇತ್ತು, ಲೆಹಂಗಾ ಉಡ್ನಿ. ಸೊ ಒಂದು ವಿಲೇಜ್ ಕ್ಯಾರೆಕ್ಟರ್ನ ಪೋರ್ಟ್ರೆ ಮಾಡೋ ಥರ ಇತ್ತು. ಸೊ ನಾನು ಇದ್ದಿದ್ದು ಇವಾಗ ನಾನು ಏನಿದ್ದೀನಿ ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕ್ಯಾರೆಕ್ಟರ್ ಅಂತ ಅನಿಸ್ತು.
ಸರ್, ನೀವು ಹೇಳಿದ್ರಿ ಶಿವಣ್ಣ ಅವ್ರನ್ನ ಮೀಟ್ ಮಾಡಿದ್ದೆ, ಅವರೆಲ್ಲ ಹೇಳಿದ್ರು, ಆ, ಯಾಕಂದ್ರೆ ಅವ್ರದ್ದು ಸರ್ ಪ್ರೆಸೆಂಟ್ ಜೋಗಿ ಲುಕ್ಕಲ್ಲಿ ಸ್ವಲ್ಪ ಹೇರ್ ಸ್ಟೈಲ್ ಎಲ್ಲ ಹಾಗೆ ಇದೆ. ಸೊ ಹೇಗೆ ಅನ್ನಿಸ್ತು ಅವ್ರನ್ನೆಲ್ಲ ಮೀಟ್ ಆಗ?
ತುಂಬ ಖುಷಿ ಅನಿಸ್ತು. ಅವರು ಆ ಥರ ರಿಸೀವ್ ಮಾಡ್ಕೊತಾರೆ ನಮ್ಮನ್ನ ಅಂತ ಅನ್ಕೊಂಡಿರ್ಲಿಲ್ಲ ಅವರು. ನಾವು ಫುಲ್ ಏನೋ ಒಂದು ಟ್ರೈಲರೋ ಒಂದು ಸಾಂಗ್ ಆ ಥರ ತೋರಿಸಿಲ್ಲ, ಫುಲ್ ಒಂದು
ಫಿಲಮ್ ಫಿಲಮ್ದು ಗ್ಲಿಮ್ಸ್ ಇದಾರೆ ಏನಾದ್ರು?
ಅಲ್ಲ, ಒಂದಷ್ಟು ಫುಟೇಜ್ ತೋರಿಸಿದ್ವಿ. ಅವರು ಎಲ್ಲೂ ಡಿವಿಯೇಟ್ ಆಗದೆ ಫುಲ್ ಫೋಕಸ್ ಆಗಿ ನೋಡಿದ್ರು. ನೋಡ್ಬಿಟ್ಟು ಏನೋ ಸಮಥಿಂಗ್ ನ್ಯೂ ಇದೆ, ಫ್ರೆಶ್ ಆಗಿ ಕಾಣ್ತೀರಾ, ಫ್ರೆಶ್ ಆಗಿ ಕಾಣ್ತಿದೆ, ಆ, ಇದು ಏನೋ ಇದೆ, ಕ್ಯೂರಿಯಾಸಿಟಿ ಹುಟ್ಸ ಹುಟ್ಟಿಸುತ್ತೆ ಅಂತ ಹೇಳಿದ್ರು. ಸೊ ತುಂಬ ಹ್ಯಾಪಿ. ಅಲ್ಲಿಂದ ನಾವು ಉಪ್ಪಿ ಸರ್ ಹತ್ರನೂ ಹೋಗಿದ್ವಿ. ಅವರು ಡೀಟೇಲ್ ರಿವ್ಯೂ ಮಾಡೋಕ್ಕೆ, ಡಿಟೇಲ್ ಆಗಿ ಡೀಟೇಲ್ ಕೇಳೋಕ್ಕೆ ತುಂಬ ಕ್ಯೂರಿಯಸ್ ಆಗಿದ್ರು. ಆ, ಯಾರು ಸಿನಿಮಾಟೋಗ್ರಫಿ ಯಾರು ಮಾಡಿದ್ದಾರೆ, ಮ್ಯೂಸಿಕ್ ಯಾರು ಮಾಡಿದ್ದಾರೆ, ಡೈರೆಕ್ಟರ್ನ ತುಂಬ ಅಪ್ರಿಷಿಯೇಟ್ ಮಾಡಿದ್ರು. ಆ,
ಯಾರ ಮುಖಾಂತರ ಸರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದು? ಶಿವಣ್ಣ ಆಗಿರ್ಬೋದು, ಉಪ್ಪಿ ಸರ್?
ಎಲ್ಲ ಫ್ರೆಂಡ್ಸು ಫ್ರೆಂಡ್ಸ್ ಯಾ ಯಾ ಅವ್ರು ಆ ಥರ ಏನಿಲ್ಲ. ಅವರು ನಾನು ಅಂದ್ಕೊಂಡಿದ್ದೆ ಪ್ರೀವಿಯಸ್ಲಿ ಅವ್ರನ್ನ ಅಪ್ರೋಚ್ ಮಾಡೋದು ಹೆಂಗೆ ಅಂತ. ಸೊ ಈಸಿಲಿ ಅಪ್ರೋಚಬಲ್ ಅವರು, ತುಂಬ ಸಪೋರ್ಟಿವ್ ಇದ್ದಾರೆ.
ಮ್ಯಾಮ್, ಕನ್ನಡ ಇಂಡಸ್ಟ್ರಿಗೆ ಯಾವುದೇ ಹೀರೋಯಿನ್ ಬರೋಕ್ಕಿಂತ ಮುಂಚೆ ಯಾವ್ದಾರ ಹೀರೋಯಿನ್ ಅವ್ರಿಗೆ ರೋಲ್ ಮಾಡಲ್ ಆಗಿರ್ತಾರೆ. ಸೊ ನಿಮಗೆ ಯಾರು ಇನ್ಸ್ಪೈರ್ ಇರ್ಬೋದು?
ನನಗೆ ಮಾಲಾಶ್ರೀ ಮ್ಯಾಮ್, because ನಾನು ಅವ್ರ ಸಾಂಗ್ಸ್ ಎಲ್ಲ ನಮ್ಮ ಅಮ್ಮಂಗೆ ತುಂಬ ಇಷ್ಟ. ಸೊ ಅವರು ನೋಡ್ತಿದ್ರು, ಸೊ ನನಗೂ ಅವ್ರದ್ದು ಎಕ್ಸ್ಪ್ರೆಷನ್ಸ್ ಆಗಲಿ ಆ್ಯಕ್ಟಿಂಗ್ ಆಗಲಿ, because ಅವರು ಹೇಗೆ ಅಂದರೆ ಎಲ್ಲ ಥರದ ಮೂವೀಸನ್ನು ಮಾಡಿದ್ದಾರೆ. ಸೊ ಒಂದು ಹೀರೋಯಿನ್ ಓರಿಯೆಂಟೆಡ್ ಇರ್ಬೋದು, ಒಂಥರ ಗಂಡು ಬೀರಿ ಕ್ಯಾರೆಕ್ಟರ್ ಇರ್ಬೋದು, ಅದೇ ಇನ್ನೋಸೆಂಟ್ ಗರ್ಲ್ ಇರ್ಬೋದು, ಸೊ ಎಲ್ಲದನ್ನು ಅವ್ರು ಮಾಡಿದ್ದಾರೆ. ಇವನ್ ನನ್ನ ಮಳೆ ಹನಿ ಸಾಂಗ್, ಅದು ನಂದೊಬ್ಳದೆ ಹೀರೋಯಿನ್ ಸಾಂಗ್ ಅಂತ.
ಅದು ರಾಮಾಚಾರಿ ಮೂವಿಲಿ
ಹಾ ಹೌದು. ಸೊ ನಾನು ಅವ್ರದ್ದು ಸಾಂಗ್ಸ್ ಎಲ್ಲ ನೋಡ್ತಾ ಇದ್ದೆ, ಅವ್ರದ್ದು ಯಾವ ಥರ ಎಕ್ಸ್ಪ್ರೆಷನ್ಸ್ ಇರುತ್ತೆ ಏನು ಅಂತ ಹೇಳಿ. ಸೊ ಮಾಲಾಶ್ರೀ ಮ್ಯಾಮೇ.
ಅದನ್ನ ಅವ್ರ ಪಾತ್ರನ ಅಪ್ಲೈ ಮಾಡ್ಕೊಂಡಿದ್ರ ಇಲ್ಲಿ ಅವ್ರ?
ಅಪ್ಲೈ ಅಂದ್ರೆ ಲೈಕ್ ನಾನು ನಾನಾಗಿ ಮಾಡೋಕ್ಕೆ ನನ್ಗಿಷ್ಟ, ಬಟ್ ಅವರು ಆ್ಯಕ್ಟ್ ಮಾಡಿದಾಗ ಅವ್ರದ್ದು ಕೆಲವೊಂದು ಎಕ್ಸ್ಪ್ರೆಷನ್ಸ್ ಅದು ನೋಡಿ ಅನ್ಕೋತಾ ಇದ್ದೆ, ಇದಕ್ಕೆ ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ಬೋದಾ ಅಂದ್ರೆ. ನಾನು ಆ್ಯಕ್ಟ್ ಮಾಡುವಾಗ ನನ್ಗೆ ಅನಿಸ್ತಾ ಇತ್ತು ಅವ್ರು ಅದಕ್ಕೆ ಹಾಗೆ ಮಾಡಿದಾರೆ ಅಂದ್ರೆ ಇದ್ರಲ್ಲಿ ನಾನು ಇನ್ನೂ ಬೆಸ್ಟ್ ಕೊಡ್ಬೋದು ಅಂತ. ಸೊ ಅವ್ರನ್ನ ಕಾಪಿ ಮಾಡ್ತಿದ್ದೀನಿ ಅಂತ ಅಲ್ಲ, ಬಟ್ ರೋಲ್ ಮಾಡೆಲ್ ಥರ ಹಾಗೆ.
ಸರ್, ನೈಂಟೀಸ್ ನೈಂಟೀಸ್ ಕತೆ ಅಂದ್ರೆ ನಾವು ಆ ಜನರೇಷನ್ ಹೇಗಿರ್ಬೇಕೋ ಸ್ವಲ್ಪ ನ್ಯಾಚುರಾಲಿಟಿ ಹಾಗೆ ತೋರಿಸ್ಬೇಕಾಗುತ್ತೆ. ಆ ಕಾಸ್ಟ್ಯೂಮ್ ಇರ್ಬೋದು, ಆ ಬಿಹೇವಿಯರ್ ಇರ್ಬೋದು. ಸೊ ಆಗಿನ ಜನರೇಷನ್ ಈಗಿನ ಜನರೇಷನ್ ಇದ್ದಷ್ಟು ಅಪ್ಡೇಟ್ ಇರಲ್ಲ. ಪ್ರತಿಯೊಂದು ಮೊಬೈಲ್ ವಿಷಯ ಇರ್ಬೋದು, ಯಾವುದೇ ಇರೋದು. ಸೊ ಅದೆಲ್ಲ ಹೇಗೆ ಅಳವಡಿಸ್ತಾ ಹೋಗಿದ್ರಿ ನೀವು?
First sir first costume costume ಹಾಕಿದ ತಕ್ಷಣ ನಮಗೊಂದು ಆ ಫೀಲ್ ಬರುತ್ತೆ. ಆಮೇಲೆ ಲೈವ್ ಲೊಕೇಶನ್ಗೆ ಹೋಗ್ತಾ ಇದೀವಲ್ಲ, ಈ ಆ, ಕಟ್ಟೆ ಅಲ್ಲಿ ಕುತ್ಕೊಂಡು ಫ್ರೆಂಡ್ಸ್ ಜೊತೆ ಹರಟೆ ಹೊಡೆಯೋದು, ಆ ಥರ ಎಲ್ಲ ಸೀನ್ಸಲ್ಲಿ ಆಟೋಮೆಟಿಕ್ಕಾಗಿ ಆ ವೈಬ್ ನಮ್ಗೆ ಸಿಗೋದು. ಆ್ಯಂಡ್ ಆಲ್ಸೋ ಹೇರ್ ಸ್ಟೈಲೆಲ್ಲ ನೀಟಾಗಿ ಗ್ರೂಮ್ ಮಾಡ್ಕೊಂಡು ಆ ಥರ ಏನು ಆ ಥರ ಇರಲಿಲ್ಲ. ಫುಲ್ಲು ರಫ್ ಆಗಿ ಅವನು ಆ ವಿಲೇಜಲ್ಲಿ ಆ ಸ್ಮಾಲ್ ಟೌನಲ್ಲಿ ಹೆಂಗಿರ್ತಾನೆ ಹಾಗೆ ಇರೋ ಥರನೇ ಪೋರ್ಟ್ರೇ ಮಾಡಿದ್ದಾರೆ. ಸೊ ಅದೆಲ್ಲ
ಯಾವ್ದಾರ ಡೀಟೇಲ್ಸ್ ಏನಾದ್ರು ಸರ್ಚ್ ರಿಸರ್ಚ್ ಏನಾದ್ರು ಆಯ್ತಾ?
ಆ ಥರ ಏನಿಲ್ಲ ಸರ್. ನಮ್ಮ ಡೈರೆಕ್ಟರ್ ಫುಲ್ ಅಪ್ಡೇಟ್ ಇದ್ದಾರೆ, ನಾವೇನು ರಿಸರ್ಚ್ ಮಾಡೋದೇನು ಬೇಕಾಗಿಲ್ಲ. ಸೆಟ್ಗೆ ಹೋದ್ರೆ ಅವರೇ ಇದು ಮಾಡ್ತಾರೆ. ನಾವು ನೀಟಾಗಿ ಕೂಮ್ ಮಾಡಿದ್ರು ಆ ಥರ ಬೇಡ, ಹಿಂಗೆ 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 ಮಾಡ್ಬಿಟ್ಟು ಇದು ಕರೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಸೊ
ಹಾ ಮೇಡಮ್, ಯಾರೇ ನಿನ್ನ ಚೆಲುವೆಲೆ ಪತ್ರದ ಒಂದು ಲವ್ ಸ್ಟೋರಿ ಬರುತ್ತಲ್ಲ, ಅದ್ರದ್ದು ನಿಮ್ದೇ ಒಂದು ಪತ್ರದಲ್ಲಿ ಒಂದು ಸಾಂಗ್ ಇದೆ, ಹೇಗಿತ್ತು ಮ್ಯಾಮ್ ಎಕ್ಸ್ಪೀರಿಯನ್ಸ್?
ಹೌದು, ಚೆನ್ನಾಗಿತ್ತು ಆ್ಯಕ್ಚುಲಿ. ಅದು ನೈನ್ಟೀನ್ ನೈಂಟೀಸ್ ಅಂದ್ರೇ ಹಾಗಿತ್ತಲ್ಲ, ಅವಾಗ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ಇಷ್ಟೊಂದು ಫಾರ್ವರ್ಡ್ ಇರಲಿಲ್ಲ. ಸೊ ಮೊಬೈಲ್ ಫೋನ್ಸ್ ಇರ್ತಿರ್ಲಿಲ್ಲ, ಜಸ್ಟ್ ಲ್ಯಾಂಡ್ಲೈನ್ಸ್ ಇರ್ತಿತ್ತು. ಆ್ಯಂಡ್ ಅವ್ರು ಲವ್ ಎಕ್ಸ್ಪ್ರೆಸ್ ಮಾಡ್ಬೇಕಂದ್ರೆ ಲೆಟರ್ಸಲ್ಲೇ ಎಕ್ಸ್ಪ್ರೆಸ್ ಮಾಡ್ತಾ ಇದ್ರು. ಸೊ ಆ ಥರದ್ದು ಒಂದು ಸಿಚುವೇಶನ್ ಬರುತ್ತೆ ನಮ್ದ್ರಲ್ಲೂ. ಸೊ ಅದು ಚೆನ್ನಾಗಿತ್ತು.
ಸರ್, ಈ ಚಿತ್ರದ ಡೈರೆಕ್ಟರ್ ಮತ್ತೆ ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ ಹೇಗಿತ್ತು ಎಕ್ಸ್ಪೀರಿಯನ್ಸ್?
ಸರ್, ಡೈರೆಕ್ಟ್ರು ನಂದಕುಮಾರ್ ಸರು, ಅವರು ತುಂಬ ಕೂಲ್, ಕೂಲ್ ಅಂದರೆ ಕೂಲ್, ಎಲ್ಲನೂ ಆ್ಯಕ್ಸೆಪ್ಟ್ ಮಾಡ್ತಾರೆ. ಯಾರೇ ಸಿನಿಮಾ ಬೆಟರ್ಮೆಂಟ್ಗೆ ಯಾರೇ ಕಾಂಟ್ರಿಬ್ಯೂಟ್ ಮಾಡಿದ್ರು ಆ್ಯಕ್ಸೆಪ್ಟ್ ಮಾಡ್ತಾರೆ. ತುಂಬ ಓಪನ್ ಆಗಿರ್ತಾರೆ, ನಮ್ಗೆ ತುಂಬ ಫ್ರೀಡಮ್ ಕೊಟ್ಟು ಮಾಡಿಸ್ಕೊಂಡಿದ್ದಾರೆ. ಅದೇ ಥರ ಪ್ರೊಡ್ಯೂಸರು ಮನ್ಸು ಮಲ್ಲಿಗೆ ಕಂಬೈನ್ಸು ಪ್ರೊಡ್ಯೂಸರು, ಯಾವತ್ತು ಸೆಟ್ಟಲ್ಲಿ ಬಂದು ಏನೇನು ನಡೀತಿದೆ, ಇವತ್ತು ಇಷ್ಟು ಡಿ ಲೇಟ್ ಆಯಿತು, ಯಾಕೆ ಹಿಂಗೆಲ್ಲ ಆಗ್ತಿದೆ, ಪ್ರೆಷರ್ ಹಾಕೋದು, ಯಾರನ್ನೇ ಬಂದು ನೀವು ಈ ಥರ ಎಷ್ಟು ವರ್ಕ್ ನಡೀತಿದೆ ಅಂತ ಕೇಳೋದು, ನೋ ಲಾಗಿಂಗ್, ಆ ಥರ ಏನಿರಲಿಲ್ಲ. ತುಂಬ ಫ್ರೀ ಫ್ರೀಡಮ್ ಆಗಿತ್ತು ನಮಗೆ ಒಂಥರ. ಶೂಟ್ ಮಾಡಿ ಇವಾಗ ರಿಲೀಸ್ ಮುಂಚೆ ಸ್ವಲ್ಪ ಟೆನ್ಷನ್ ಇದೆ, ಶೂಟ್ ಮಾಡ್ಬೇಕಾದ್ರೆ ಏನಿಲ್ಲ, ತುಂಬ ಫ್ರೀ ಆಗಿದ್ವಿ.
ಪ್ರೊಡ್ಯೂಸರ್ ಅವರು ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ ಅಂತ ಕಾಣೋದು.
ಹಂಡ್ರೆಡ್ ಪರ್ಸೆಂಟ್ ಆಗಿಲ್ಲ. ಕೆಲವೊಂದು ಕೆಲವೊಂದು ಕಡೆ ಎಲ್ಲ ನಾವು ನ್ಯಾಚುರಲ್ ಲೊಕೇಶನ್ಸ್ಗೆ ಹೋಗಿದ್ವಿ. ಹೋದರೆ ಅವತ್ತು ಮಳೆ ಬಂದು ಸ್ಟಾಪ್ ಆಗೋದು, ಎರಡು ಮೂರು ದಿನ ಡಿಲೇ ಆಗೋದು, ಪರ್ಮಿಷನ್ಸ್ ಡಿಲೇ ಆಗೋದು. ಕೊಳ್ಳೇಗಾಲ ಎಲ್ಲ ಒಂದು ಸೆಟಲ್ಮೆಂಟ್ ರೀಜನಲ್ಲಿ ಶೂಟ್ ಮಾಡಿದ್ವಿ, ಅಲ್ಲೆಲ್ಲ ಪರ್ಮಿಷನ್ ಎಲ್ಲ ಡಿಲೇ ಆಯಿತು. ಸೊ ಎರಡು ಮೂರು ದಿನ ಎಕ್ಸ್ಟ್ರಾ ಆಗೋದು, ಶೆಡ್ಯೂಲ್ ಹಾಕೊಂಡು ಹೋ ಹೋದರೆ ಅದಕ್ಕಿಂತ ಜಾಸ್ತಿ ಆಗೋದು. ಏ ಯಾವುದಕ್ಕೂ ತಲೆ ಕೆಡಿಸ್ಕೊತ ಇರಲಿಲ್ಲ.
ಮ್ಯಾಮ್, ನೀವು ಹೇಳೋದಾದ್ರೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್?
ಸೇಮ್ ಅರುಣ್ ಹೇಳ್ದಂಗೆ ಡೈರೆಕ್ಟರ್ ಸರ್ ತುಂಬ ಸಪೋರ್ಟಿವ್. ಆ್ಯಂಡ್ ಯಾವತ್ತೂ ಸೆಟ್ಟಲ್ಲಿ ಯಾರ ಮೇಲೂ ಕೋಪ ಮಾಡಿಕೊಂಡು ಯಾವುದಕ್ಕೂ ರೇಗಾಡಿರೋದು ನಾವೆಲ್ಲೂ ನೋಡಿಲ್ಲ. ಯಾವ್ದು ಈಗ ಕೆಲವೊಂದ್ಸತಿ ಸೆಟ್ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ಎಲ್ಲ ಸಿಚುವೇಶನ್ನು ಸರ್ ಕೂಲಾಗಿ ಕಾಮಾಗನೇ ಹ್ಯಾಂಡಲ್ ಮಾಡ್ತಾ ಇದ್ರು. ಯಾವತ್ತೂ ಯಾರ ಮೇಲೂ ಕೋಪ ಮಾಡ್ಕೊಂಡಿಲ್ಲ. ಆ್ಯಂಡ್ ನಮ್ಗೆ ಆ್ಯಕ್ಟ್ ಮಾಡಬೇಕಾದ್ರೂ ಅಷ್ಟೇ ತುಂಬ ಸ್ಪೇಸ್ ಕೊಡ್ತಾ ಇದ್ರು. ಈಗ ಸಿಚುವೇಶನ್ ಹೇಳ್ತಾ ಇದ್ರು ಹೇಗೆ ಅಂತ. ಸೊ ನಾವು ಏನು ಆ್ಯಕ್ಟ್ ಮಾಡ್ತಾ ಇದ್ವಿ ಅದನ್ನ ಕೆಲವೊಂದ್ಸತಿ ಬೆಟರ್ ಮಾಡ್ತಾ ಇದ್ರು, ಅಥವಾ ಅವ್ರು ಹೇಳಿದಕ್ಕಿಂತ ನಾವು ಜಾಸ್ತಿ ಏನಾದರೂ ಅದು ಹಾಗೆ ಹೀಗೆ ಅಂತ ಮಾಡಿದ್ರೆ ಅದನ್ನ ಎಕ್ಸೆಪ್ಟ್ ಮಾಡ್ತಾ ಇದ್ರು ಸರು. ಸೊ ಪ್ರೊಡ್ಯೂಸರು ಅಷ್ಟೇ ತುಂಬ ಸಪೋರ್ಟಿವ್. ಯಾವುದಕ್ಕೂ ಏನಕ್ಕೂ ಲೊಕೇಶನ್ಸ್ ಆಗಲಿ ಯಾವುದೇ ಆಗಲಿ ಕಾಂಪ್ರಮೈಸ್ ಆಗ್ದೇನೆ ಎಲ್ಲದನ್ನು the ಬೆಸ್ಟೇ ಕೊಟ್ಟಿದ್ದಾರೆ ನಮಗೆ.
ಸರ್, ನೀವು ಎಷ್ಟು ವರ್ಷ ಆಯ್ತು ಸರ್ ಇಂಡಸ್ಟ್ರಿಗೆ ಬಂದು?
ಇಂಡಸ್ಟ್ರಿ ಅಂದರೆ ಇದೇ ಫಸ್ಟ್ ಮೂವಿ ನಂದು ಲೀಡಾಗಿ.
ಅಲ್ಲ, ಇದ್ರ ಬ್ಯಾಕ್ ಗ್ರೌಂಡ್ ಹಿನ್ನೆಲೆ?
ಬ್ಯಾಕ್ಗ್ರೌಂಡ್ ಚಿಕ್ಕ ಚಿಕ್ಕ ರೋಲೆಲ್ಲ ಮಾಡ್ತಿದ್ದೆ. ಆಮೇಲೆ ಒಂದು ಸೆವೆನ್ ಇಯರ್ಸ್ ಥಿಯೇಟರ್ ಮಾಡಿದ್ದೆ, ಕಂಟಿನ್ಯೂಸ್ ಫುಲ್ ಆ್ಯಂಡ್ ಫುಲ್ ಥಿಯೇಟ್ರೇ ಮಾಡ್ತಿದ್ದೆ.
ಯಾವ ಥಿಯೇಟ್ರ್ ಹೆಸರು ಸರ್ ಅದು?
ನಾನು ಫಿಲ್ ಆ್ಯಕ್ಟಿಂಗ್ ಕೋರ್ಸು ಬಾಲಮಂದಿರ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ ಚೆನ್ನೈಯಲ್ಲಿ. ಸೊ ಅಲ್ಲೇ ಥಿಯೇಟ್ರ್ ಮಾಡ್ತಿದ್ದೆ, ಚೆನ್ನೈ, ಪಾಂಡಿಚೇರಿ, ಬ್ಯಾಂಗ್ಳೂರ್, ಆಮೇಲೆ ಆಲ್ ಓವರ್ ಇಂಡಿಯಾ ಪರ್ಫಾರ್ಮ್ ಮಾಡಿದ್ದೀನಿ.
ಸೊ ಅಲ್ಲಿ ಕಲ್ತಿದ್ದು ಇಲ್ಲಿ ಹೇಗೆ ಅಪ್ಲೈ ಮಾಡ್ಕೊಂಡ್ರಿ ಕ್ಯಾರೆಕ್ಟರೈಸೇಷನ್?
ಅಪ್ಲೈ ಮಾಡೋದು ಅಲ್ಲಿ ಅಲ್ಲಿ ಸ್ವಲ್ಪ ಎಕ್ಸೆಂಟ್ರಿಕ್ ಆಗಿರುತ್ತೆ, ಫುಲ್ಲು ಎಕ್ಸ್ಟ್ರೀಮ್ ಆಗಿ ಯಾವುದೇ ಎಮೋಷನ್ ಆಗಲಿ ಎಲ್ಲರಿಗೂ ರೀಚ್ ಆಗೋ ಥರ ಮಾಡಬೇಕು. ಇಲ್ಲಿ ಸ್ವಲ್ಪ ಸಟ್ಲಾಗಿ ಮಾಡಬೇಕು, ಕ್ಯಾಮ್ರಾಗೆ ಲೆನ್ಸ್ಗೆ ತಕ್ಕಂತೆ ಮಾಡಬೇಕು. ಅದು ಚಿಕ್ಕ ಅಡಾಪ್ಷನ್ ಅಷ್ಟೇ. ಅದು ನಮ್ಮ ಡೈರೆಕ್ಟರ್ ತುಂಬ ಸಪೋರ್ಟಿವ್ ಇದ್ದಾರೆ, ಸೊ ಕಷ್ಟ ಅನಿಸಿಲ್ಲ. ಯಾ.
ಮೇಡಮ್, ಇಡೀ ಶೂಟಿಂಗ್ ಮಾಡ್ಬೇಕಾರೆ ನಿಮಗೆ ತುಂಬಾ ಫನ್ನಿಯೆಸ್ಟ್ ಮೂಮೆಂಟ್ ಅಂತ ಅನ್ಸಿದೆ ಅದು ಮರೆಯಕ್ಕಾಗ್ದಿರೋ ಅಂತ ಮೂಮೆಂಟ್ ಅಂತ?
ಫನಿಯೆಸ್ಟ್ ಮೂಮೆಂಟ್ ಅಂತ ಅನ್ಸಿದ್ದು ಆ್ಯಕ್ಚುಲಿ ಒಂದು ನೈಟ್ ಶೂಟ್ ಮಾಡಿದ್ವಿ, ಅದು ಹೀರೋಯಿನ್ ಮನೆಯಲ್ಲಿ. ಸೊ ಅದು ಒಂದು ಸಿಚುವೇಶನ್ ಬರುತ್ತೆ. ಸೊ ಫುಲ್ ನೈಟ್ ಶೂಟ್ ಮಾಡಿದ್ವಿ ಅವತ್ತು ನಾವು. ಸೊ ಅವತ್ತು ಅದು ಕೆಲವೊಂದು ಸೀನ್ಸ್ ಇದ್ದಾಗ ನಾನು ಮತ್ತು ನನ್ನ ಫ್ರೆಂಡ್ ಕ್ಯಾರೆಕ್ಟರ್ಸ್ ಏನೇನಿದ್ವಿ, ಸೊ ಅವಾಗ ನಾವು ತುಂಬ ಎಂಜಾಯ್ ಮಾಡಿದ್ವಿ ಆ ನೈಟ್ ಶೂಟ್ ಅಂತ ಹೇಳ್ಬೋದು.
ಸರ್, ನೀವು ಇಂಡಸ್ಟ್ರಿ ಯಾರನ್ನ ಫಾಲೋ ಮಾಡ್ತಾ ಇದ್ದೀರಾ ಸರ್? ನೀವು ಯಾರು ಫ್ಯಾನು?
ಫ್ಯಾನು ಅಂದರೆ ನನಗೆ ಎಲ್ಲರಲ್ಲೂ ಒಂದೊಂದು, ಇವಾಗ ಫಾರ್ ಎಕ್ಸಾಂಪಲ್ ಶಿವಣ್ಣ ಅವ್ರಿಗೆ ಅವ್ರಿಗೆ ಒಂದು ಪೆಕ್ಯುಲರ್ ಸ್ಟೈಲ್ ಇದೆ. ಸೊ ಆ ಥರ ನಮ್ಮದು ನಾವು ಫೈಂಡ್ ಔಟ್ ಮಾಡಿದ್ರೆ ಇನ್ನು ಅದಕ್ಕಿಂತ ಏನೂ ಇಲ್ಲ. ಸುದೀಪ್ ಸರ್ಗೆ ಒಂದು ಒಂದು ಸ್ವ್ಯಾಗ್ ಇದೆ, ಶಿವಣ್ಣ ಅವ್ರಿಗಿದೆ, ಸುದೀಪ್ ಸರ್ಗಿದೆ, ಅವ್ರವ್ರಿಗೆ ಅವ್ರವ್ರಿಗೆ ತಕ್ಕನಂತೆ. ಇವಾಗ ದರ್ಶನ್ ಸರ್ದು ಅವ್ರದ್ದೊಂದು ಮಾಸ್ ಇದೆ. ಸೊ ಆ ಥರ ನಮ್ದೇನಿದೆ ನಾವು ಕ್ರ್ಯಾಕ್ ಮಾಡಬೇಕು ಅಂತ ನನ್ನೊಂದು ಐಡಿಯಾ ಅಷ್ಟೇ.
Ma'am, over all nineties nineties ಅಂದ್ರೆ ಒಂದ್ ಲೈನ್ ನೀವು ಏನ್ ಹೇಳಕ್ಕೆ ಇಷ್ಟಪಡ್ತೀರಿ?
ನೈಂಟೀಸ್ ನೈಂಟೀಸ್ ಅಂದರೆ ಒನ್ ಲೈನಲ್ಲಿ ಆ್ಯಕ್ಚುಲಿ ನಾವು ಹೇಳೋಕ್ಕಾಗಲ್ಲ, ಅಷ್ಟು ಇದೆ ಹೇಳೋದು. ಸೊ ಟೈಟಲ್ ನಾವು ಜಸ್ಟಿಫೈ ಮಾಡ್ತೀವಿ. ನೈನ್ಟೀನ್ ನೈಂಟೀಸ್ ಆವಾಗಿಂದು ಹೇಗಿತ್ತು ನೀವು ಮೂವಿ ನೋಡಿದರೆ, ಸೊ ನೈಂಟೀಸ್ ನೈಂಟೀಸಿಗೆ ಹೋಗಿ ಬಂದಂಗಿರುತ್ತೆ.
ಸರ್, ನೀವು ನೈಂಟೀಸ್ ಕಿಡ್ ಅಲ್ಲ?
ಹೌದು ಸರ್.
ನೈಂಟೀಸ್ಗೂ ಟ್ವೆಂಟೀಸ್ಗೂ ಏನ್ ಡಿಫ್ರೆನ್ಸ್ ಇದೆ ಸರ್ ಕಿಡ್ಸ್ ಅಲ್ಲಿ ನಿಮ್ಮ ಪ್ರಕಾರ?
ಅಪ್ರೋಚ್ ಮಾತ್ರ ಡಿಫ್ರೆನ್ಸ್ ಇದೆ ಸರ್. ಹೆಂಗೆ ಅಪ್ರೋಚ್ ಮಾಡ್ತಾರೆ, ಒಂದು ಒಂದು ವಿಷಯನ ಹೆಂಗೆ ಅಪ್ರೋಚ್ ಮಾಡ್ತಾರೆ ಅನ್ನೋ ಅದು ಮಾತ್ರ ಡಿಫ್ರೆನ್ಸು. ಬಟ್ ಕೋರ್ ವ್ಯಾಲ್ಯೂ ಎಲ್ಲ ಸೇಮ್ ಸಿಮಿಲರೇ ಇದೆ. ಇವಾಗಲೂ ಆವಾಗ ಏನು ಲಾಂಗಿಂಗ್ ಮಾಡ್ತಿದ್ವಿ, ಇವಾಗಲೂ ಅದೇನೇ ಬೇಕು ಎಲ್ಲರಿಗೂ. ಬಟ್ ಅಪ್ರೋಚು, ಅವ್ರ ಸೆನ್ಸಿಬಿಲಿಟೀಸು ಡಿಫ್ರೆನ್ಸ್ ಇದೆ ಅಷ್ಟೇ.
ನಿಮ್ಮ ಪ್ರಕಾರ ಏನ್ ಅನ್ಸುತ್ತೆ ಮ್ಯಾಮ್?
ಅದೇ ಲೈಕ್ ಅವಾಗಿನ ಜನ್ರೇಷನ್ಗೂ ಇವಾಗಿನ ಜನ್ರೇಷನ್ಗೂ ಜಾಸ್ತಿ ಡಿಫ್ರೆನ್ಸ್ ಅಂತ ಅಂದರೆ, ಇವಾಗೆಲ್ಲ ತುಂಬ ಫಾಸ್ಟ್ ಫಾರ್ವರ್ಡ್ ಆಗಿದ್ದೀವಿ, ಅವಾಗ ಒಂದು ಸ್ವಲ್ಪ ಸ್ಲೋ ಇತ್ತು. ಅದು ಬಿಟ್ಟರೆ ಲವ್ ಆಗಲಿ ಇನ್ನೇನಾಗಲಿ ಏನೂ ಡಿಫ್ರೆನ್ಸ್ ಇಲ್ಲ, ಅದು ಯಾವತ್ತಿದ್ರೂ ಒಂದೇ ಇರುತ್ತೆ. ಸೊ ಅಷ್ಟು ಹೇಳ್ಬೋದು.
ಸರ್, ಥಿಯೇಟ್ರಲ್ಲೇ ಜನಕ್ಕೆ ನಿಮ್ಮ ಪ್ರಕಾರ ಯಾವ್ದು ಬೆಸ್ಟ್ ಸೀನ್ ತುಂಬಾ ಜನಕ್ಕೆ ನಾಟ?
ಸರ್, ಫಸ್ಟ್ ಫಸ್ಟಿಂದ ನೀವು ಹುಕ್ ಆಗ್ತೀರಾ ಕನ್ಫರ್ಮ್ ಆಗಿ. ಫಸ್ಟ್ ಸೀನಿಂದ ನೀವು ಎಲ್ಲೇ ಡಿವಿಯೇಟ್ ಆಗಲ್ಲ. ತುಂಬ ಚೆನ್ನಾಗಿ ತಗೊಂಡೋಗಿದ್ದಾರೆ. ಆ ಆ ಪೀಕ್ ಪೀಕ್ ಸಿಚುವೇಶನ್ಸ್ ಏನಿದೆ ಅದು ಚೆನ್ನಾಗಿ ವರ್ಕ್ ಮಾಡಿಕೊಂಡು ಗ್ರಾಫ್ ಚೆನ್ನಾಗಿ ಕರ್ಕೊಂಡು ಹೋಗುತ್ತೆ. ನೀವೆಲ್ಲೂ ಎಲ್ಲೂ ಯಾವ ಸೀನು ನಿಮ್ಗೆ ಬೋರ್ ಅನ್ಸಲ್ಲ, ಅನ್ನೆಸರಿ ಅಂತ ಯಾವುದೋ ಅನ್ಸಲ್ಲ. ನರೇಷನ್ಗೆಲ್ಲ ಕ್ಲೀನಾಗಿದೆ, ಚೆನ್ನಾಗಿರುತ್ತೆ ಸರ್.
ನೆಕ್ಸ್ಟ್ ಯಾವ್ದಾದ್ರು ಪ್ರಾಜೆಕ್ಟ್ ಇದೆ ಮ್ಯಾಮ್? ನೆಕ್ಸ್ಟ್ ಯಾವ್ದಾರ?
ನೆಕ್ಸ್ಟು ಮಾಡ್ತಾ ಇದ್ದೀನಿ, because ನಂಗೆ ಇವಾಗ ಜಸ್ಟ್ ಡೆಲಿವರಿ ಆಗಿದ್ದಲ್ಲ, so I have taken some two three months break ತೊಗೊಂಡು ಅದಾದಮೇಲೆ ಜೂನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಪ್ರೆಸ್ ಮೀಟ್ ಎಲ್ಲ ಹೇಳಿದ್ರಲ್ಲ, ಸಿನಿಮಾ ಶುರು ಆಗೋ ಟೈಮಲ್ಲಿ ಇನ್ನೂ ಮದುವೆ ಆಗಿರ್ಲಿಲ್ಲ, ಸೊ ಆದ್ಮೇಲೆ ಆಯ್ತು ಅಂತ. ಹೇಗಿದೆ ಮ್ಯಾಮ್ ಜರ್ನಿ? ಎಕ್ಸ್ಪೆಕ್ಟ್ ಮಾಡಿದ್ರಾ?
ಆ್ಯಕ್ಚುಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಲೈಕ್ ಪೋಸ್ಟ್ ಡೆಲಿವರಿ ರಿಲೀಸ್ ಆಗುತ್ತೆ ಅಂತ. ಸೊ ನಾನು ಆ್ಯಕ್ಚುಲಿ ಹೀಗೆ ರಿಲೀಸ್ ಟೈಮ್ಗೆ ಅಂತಲೇ ಕೆಲವೊಂದು ಕಾಸ್ಟ್ಯೂಮ್ಸು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ಹಾಗೆ ಹೀಗೆ ಅಂತ. ಸೊ ಅದಾದಮೇಲೆ ಪೋಸ್ಟ್ ಡೆಲಿವರಿ ಇವಾಗ ತುಂಬಾನೇ ಖುಷಿ ಇದೆ, because ಜಾನಲ್ಲೇನೆ ಒಂದು ಹ್ಯಾಪಿ ನ್ಯೂಸ್ ಬಂತು ನನಗೆ, ಫೆಬ್ಬಲ್ಲಿ ಇನ್ನೊಂದು ಹ್ಯಾಪಿ ನ್ಯೂಸ್. ಬಟ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಹೀಗಾಗುತ್ತೆ ಅಂತ. ಎಲ್ಲ ಹಾ ಎಲ್ಲ ಗಾಡ್ ಗಿಫ್ಟು, ಒಂದ್ ಗಿಫ್ಟ್ ಆದ್ಮೇಲೆ ಇನ್ನೊಂದು ಗಿಫ್ಟ್. ಸೊ ತುಂಬಾ ಸಪೋರ್ಟಿವ್ ಇದ್ದಾರೆ.
ಮನೆಯೆಲ್ಲ ಹೇಗಿದ್ದಾರೆ ಮ್ಯಾಮ್, ಸಪೋರ್ಟ್ ಇದ್ದಾರಾ?
Because of family ಸಪೋರ್ಟೇ ನಾನು ಇಷ್ಟು ಆರಾಮಾಗಿ ಬಂದು ಕುತ್ಕೊಂಡು ಮಾತಾಡೋದಾಗ್ಲಿ, ಸೊ ಎಲ್ಲ ಇವೆಂಟ್ಸ್ನು ಅಟೆಂಡ್ ಮಾಡ್ತಾ ಇದ್ದೀನಿ. Because ನಮ್ಮಮ್ಮಂಗೆ ತುಂಬಾ ಇಷ್ಟ ಆಯ್ತು. ನಾನು ಶೂಟ್ಸಿಗೆ ಹೋದಾಗ ಒನ್ ಡೇನು ಮಿಸ್ ಮಾಡ್ತಿರಲ್ಲ, ಎವ್ರಿ ಶೂಟೇ ನನ್ನ ಜೊತೆಗೆ ಬರ್ತಾ ಇದ್ರು. ಸೊ ತುಂಬಾನೇ ಸಪೋರ್ಟಿವ್ ಅಮ್ಮ. ನಮ್ಮ ಅಪ್ಪಂದು ದೊಡ್ಡ ಕನಸು ಆ್ಯಕ್ಚುಲಿ ನಾನು ಹೀರೋಯಿನ್ ಆಗಬೇಕು ಅಂತ ಅನ್ನೋದು. ಸೊ ಫ್ಯಾಮಿಲಿ ಸಪೋರ್ಟ್ ತುಂಬಾನೇ ಇದೆ. ಅದಾದ್ಮೇಲೆ ನನ್ನ ಮ್ಯಾರೇಜ್ ಆದ್ಮೇಲೆ ನನ್ನ ಹಸ್ಬೆಂಡ್ ಕೂಡ ಆರ್ಟಿಸ್ಟ್. ಸೊ ಅವರೂ ಸಪೋರ್ಟ್ ಮಾಡ್ತಾರೆ, because being artist ಗೊತ್ತು ಈ ಫೀಲ್ಡ್ ಹೇಗಿರುತ್ತೆ ಏನು ಅಂತ. ಅದಾದ್ಮೇಲೆ ಹೌದು ಹೌದು ಅವರು ಹೊಂಬಣ್ಣ ಅಂತ ಒಂದು ಮೂವಿ ಮಾಡಿದ್ರು.
ಅವರು ಆರ್ಟಿಸ್ಟಾ? ಏನೇನು ಮಾಡ್ತಿದ್ದಾರೆ ಮ್ಯಾಮ್?
ಅದಾದ್ಮೇಲೆ ಇವಾಗ ಇನ್ನೊಂದು ಪ್ರೇಮಮ್ ಅಂತ ಒಂದು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿದ್ದಾರೆ. ಅದಲ್ಲದೆ ಲಾಸ್ಟ್ ಸಂತೋಷ ಸಂಗೀತ ಅಂತ ಒಂದು ರಿಲೀಸ್ ಆಯಿತು ನವೆಂಬರಲ್ಲಿ. ಸೊ ಹಾಗಾಗಿ ಫ್ಯಾಮಿಲಿ ಸಪೋರ್ಟ್ ಚೆನ್ನಾಗಿರೋದ್ರಿಂದ ನನಗೆ ಅಷ್ಟೊಂದು ಕಷ್ಟ ಆಗ್ತಾ ಇಲ್ಲ. ಪಾಪುನು ಮೇಂಟೈನ್ ಮಾಡಿ ಎಲ್ಲ ಇವೆಂಟ್ಸ್ ಅಟೆಂಡ್ ಮಾಡಿ ಮಾಡ್ತಾ ಇರೋದು. So they are very supportive.
Sir, final ಆಗಿ ಆಡಿಯನ್ಸ್ಗೆ ಥಿಯೇಟರ್ಗೆ ಬಂದು ನೋಡೋಕ್ಕೆ ಅಂಥದ್ದು ಏನು ಪಾಯಿಂಟ್ ಇದ್ರಲ್ಲಿ ಸಿಗುತ್ತೆ ಅಂತ ಅನ್ಸುತ್ತೆ? ಏನಕ್ಕೆ ಥಿಯೇಟ್ರಲ್ಲೇ ನೋಡಬೇಕು?
ಡೆಫಿನೆಟ್ಲಿ ಏನಂದರೆ ಇವಾಗ ಇದು ಸ್ಮಾಲ್ ಸ್ಕ್ರೀನೆಲ್ಲ ಓ ಟಿ ಟಿ ಎಲ್ಲ ನೋಡೋ ಸಿನಿಮಾ ಅಲ್ಲ. ಆ, ಇದು ಏನಂದರೆ ನೇಚರ್ನ ಬ್ಲೆಂಡ್ ಮಾಡಿಕೊಂಡು ಲೈವ್ ಲೊಕೇಶನ್ಸು ನಿಮ್ಮ ಅಲ್ಲಿಗೆ ಪೋರ್ಟ್ ಮಾಡ್ತೀವಿ ನೈನ್ಟೀನ್ ನೈಂಟೀಸ್ಗೆ. ಖಂಡಿತ ಇದು ಆ, ಹೆಂಗೆ ಡಿಫೈನ್ ಮಾಡೋದಂದರೆ ಇದು ಒಂದು ಇಂಪ್ಯಾಕ್ಟ್ಫುಲ್ ಎಂಟರ್ಟೈನರ್ ಅಂತ ಹೇಳ್ಬೋದು. ಇದು ಬಿಗ್ ಸ್ಕ್ರೀನಲ್ಲಿ ಎಲ್ಲರೂ ಒಟ್ಟಿಗೆ ನೋಡೋ ಸಿನಿಮಾ ಆಗುತ್ತೆ. ಡೆಫಿನೆಟ್ ಆಗಿ ಯಾರೇ ನೋಡಲಿ, ಈ ಸಿನಿಮಾ ಬಂದು ಯಾರು ನೋಡಿದ್ರು ಇರ್ ಇರ್ರೆಸ್ಪೆಕ್ಟ್ ಆಫ್ ಅವ್ರ ಜನ್ರೇಷನು, ಏಜು ಏನಿದ್ರು ಅವರು ಎಲ್ಲರೂ ಹ್ಯಾಪಿಯಾಗಿ ಆಚೆ ಹೋಗ್ತಾರೆ.
ನಿಮ್ಗೆ ಯಾರಿಗಾರ ಫೇವ್ರೇಟ್ ಆರ್ಟಿಸ್ಟ್ಗಳಿಗೆ ತೋರಿಸ್ಬೇಕು ಅಂತ ಆಸೆ ಇದೆ ಸರ್ ಇನ್ನು?
ಸರ್, ನನಗೆ ಎಲ್ಲರೂ ನೋಡಬೇಕು, ಎಲ್ಲರೂ ನೋಡ್ಬಿಟ್ಟು ಅವರು ಅವ್ರ ಫೀಡ್ಬ್ಯಾಕ್ ಕೊಡಬೇಕು, ಅವ್ರ ಔಟ್ ಇನ್ಪುಟ್ ಕೊಡಬೇಕು ಅಂತ ನನಗೆ ಆಸೆ. ಎಲ್ಲರೂ ನೋಡಿ ಅವ್ರಿಗೆ ಅವ್ರು ಏನು ಅನ್ಸಿದ್ರು, ಹಾನೆಸ್ಟಾಗಿ ಏನು ಅನ್ಸಿದ್ರು ಹೇಳಿದ್ರು ತುಂಬ ಸಂತೋಷ.
ಮ್ಯಾಮ್, ಫೈನಲ್ ಆಗಿ ನೀವು ಸಿನಿಮಾ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಜನ?
ಸಿನಿಮಾ ಬಗ್ಗೆ ಅಂದರೆ ಅದೇ, ಎಲ್ಲ ಸಿನಿಮಾ ಥರ ಇಲ್ಲ ನಮ್ಮ ಸಿನಿಮಾ, ಎಲ್ಲ ಸಿನಿಮಾದಕ್ಕಿಂತ ವಿಭಿನ್ನವಾಗಿದೆ. ದಯವಿಟ್ಟು ಎಲ್ಲರೂ ಟ್ವೆಂಟಿ ಏಯ್ಟ್ ಫೆಬ್ ಥಿಯೇಟರಿಗೆ ಬಂದು ಸಿನಿಮಾ ನೋಡಿ. ನೋಡ್ತಾರೆ ಯಾರೂ ಡಿಸಪಾಯಿಂಟ್ ಆಗಲ್ಲ, ಅದಂತೂ ಫಾರ್ ಶ್ಯೂರ್.
ಓಕೆ, ಇಬ್ಬರಿಗೂ ಆಲ್ the best. ಈ ಪ್ರಾಜೆಕ್ಟ್ ಮುಖಾಂತರ ಇನ್ನೂ ಹೆಚ್ಚು ಪ್ರಾಜೆಕ್ಟ್ ಸಿಗಲಿ, ಒಳ್ಳೇದಾಗಿ.
Thank you sir.
Thank you.